Hi friends, ನಾನ್ ರೂಪಾ ನಮ್ಮ ಸಾಧನಾಯಿಂದ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಈಗ ಪ್ರೀವಿಯಸ್ ಏನು ನಾವು ಜಿ ಕೆ ಕ್ಲಾಸಸ್ ಅನ್ನ ಮಾಡ್ತಾ ಇದೀವಿ, ಸೊ ಅದರ ಮುಂದುವರೆದ ಒಂದು ಸೀರೀಸ್ ಅಂತಾನೆ ಹೇಳ್ಬೋದು. That means ಇದುವರೆಗೂ ನಾವು ಪಾರ್ಟ್ ತರ್ಟೀನ್ ವರ್ಗೂನು ಕೂಡ up to one thirtieth question ವರ್ಗೂನು ಕೂಡ ಡಿಸ್ಕಸ್ ಮಾಡಿದೀವಿ. ಇವತ್ತಿನ ಕ್ಲಾಸಲ್ಲಿ ಒನ್ ತ್ರೀ ಒನ್ ಇಂದ one four zero, that means beautiful ten questions ಅನ್ನ ನಾವು ಡಿಸ್ಕಸ್ ಮಾಡಕ್ ಹೋಗ್ತಾ ಇದೀವಿ. ಸೊ ಅದರಲ್ಲಿ ತುಂಬಾ ಡಿಫ್ರೆಂಟ್ ಆಗಿರ್ತಕ್ಕಂತಹ ಒಂದು ವಿಷಯಗಳ ಮೇಲೆ ಪ್ರಚಲಿತವಾಗಿ ತುಂಬಾ ಸುದ್ದಿಯಲ್ಲಿರ್ತಕ್ಕಂತಹ ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಇದಕ್ಕೂ ಮುಂಚೆ ಮಾಡಿರ್ತಕ್ಕಂತಹ ವಿಡಿಯೋಸಲ್ಲೂ ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ ಅಂಡ್ ರಿಪೀಟ್ ಆಗಿರೋ ಕ್ವಶನ್ಸ್ ಅನ್ನೇ ಡಿಸ್ಕಸ್ ಮಾಡಿದೀವಿ. ಯಾರಿನ್ನೂ ಆ ವಿಡಿಯೋಸ್ ಅನ್ನ ನೋಡಿಲ್ಲ, ಎಲ್ಲರೂ ಕೂಡ ವಿಡಿಯೋಸ್ ಅನ್ನ ನೋಡ್ಕೊಂಡು, that means twelfth up to twelfth series ವರ್ಗೂ ಇನ್ನೂ ನೋಡಿಲ್ಲ ಅಂತ ಹೇಳೋರು ತರ್ಟೀನ್ ಸೀರೀಸು ಕೂಡ ಕಂಪ್ಲೀಟ್ ಆಗಿದೆ. ಸೊ ಅಷ್ಟನ್ನು ಕೂಡ ಸ್ವಲ್ಪ ಪಾಯಿಂಟ್ ಔಟ್ ಮಾಡಿಕೊಂಡು ನೆಕ್ಸ್ಟ್ ಈ ಕ್ವಶನ್ಸ್ ಅನ್ನ ನೋಡ್ಕೊಂಡ್ರೆ ಈಸಿ ಆಗುತ್ತೆ ಎಕ್ಸಾಮಿಗೆ, ಎಕ್ಸಾಮ್ ವೈಸ್, ಎಕ್ಸಾಮ್ ಪರ್ಪಸ್ ಅಂತ ಹೇಳ್ಬೋದು. ಫಾರ್ ಅಪ್ಕಮಿಂಗ್ ಎಕ್ಸಾಮ್ಸಿಗೂ ಕೂಡ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ, ನಾಲೆಡ್ಜ್ ಗೈನ್ ಮಾಡೋಕ್ಕೂ ಕೂಡ ಈಸಿ ಆಗಿದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಪಾರ್ಟ್ ಫೋರ್ಟೀನ್, ಸೊ ಭಾಗ ಹದಿನಾಲ್ಕರಲ್ಲಿ ಬರ್ತಕ್ಕಂತಹ ನೂರ ಮೂವತ್ತೊಂದನೇ ಪ್ರಶ್ನೆಯಿಂದ ನೂರ ನಲವತ್ತನೇ ಪ್ರಶ್ನೆವರೆಗೂ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರಿನ್ನೂ ನಮ್ಮ ಸಾಧನಾ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋ ಮೂಲಕ ನೋಟಿಫೈ ಆಗಿ ಅಂತ ಹೇಳ್ತಾ ನಮ್ಮ ಮೊದಲ ಪ್ರಶ್ನೆ. ಓಕೆ, ಜಗತ್ತಿನ ಮೊದಲ ಮರದ ಉಪಗ್ರಹ. ಜಸ್ಟ್ ಇಮ್ಯಾಜಿನ್, ನಾವು ಇದುವರೆಗೂ ಕೂಡ ಒಂದು ಮೆಟಾಲಿಕ್ ಸರ್ಫೇಸ್ ಅಥವಾ ಮೆಟಲ್ ಅನ್ನೋ ಒಂದು ಆಬ್ಜೆಕ್ಟ್ ಅನ್ನ ಇಟ್ಕೊಂಡು ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗ್ತಾ ಇದ್ವಿ, ಸ್ಯಾಟಲೈಟ್ ಬಗ್ಗೆ. But without any metallic surfaces or metallic objects ನಾವು how can we prepare the satellite ಅನ್ನೋದನ್ನ ಕೂಡ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಯಾವುದು ಅದು ಸ್ಯಾಟಲೈಟ್ ಅಂತ ಹೇಳಿದ್ರೆ ಲಿಗ್ನೋಸ್ಯಾಟ್ ಅಂತ ಹೇಳಿ ಅದ್ರ ಹೆಸರು. ಆ ಉಪಗ್ರಹದ ಹೆಸರು ಬಂದು ಲಿಗ್ನೋಸ್ಯಾಟ್, ಜಗತ್ತಿನ ಮೊದಲ ಮರದ ಉಪಗ್ರಹ ಅಂತ ಹೇಳಿ ಕರಿತೀವಿ. ಏನಿದು ಲಿಗ್ನೋಸ್ಯಾಟ್ ಅಂತ ಹೇಳಿ ನೋಡೋದಾದ್ರೆ, ಪ್ರಪಂಚದ ಮೊದಲ ಮರದ ಉಪಗ್ರಹ ಲಿಗ್ನೋಸ್ಯಾಟ್ ಅನ್ನ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ so I I I S S SpaceX ಕಾರ್ಯಾಚರಣೆಯಲ್ಲಿ ಬಾಹ್ಯಾಕಾಶಕ್ಕೆ ಉಡಾವಣೆ ಮಾಡಲಾಯಿತು. ಸೊ ಈ ಒಂದು ಲಿಗ್ನೋಸ್ಯಾಟ್ ಅನ್ನ ಸ್ಪೇಸ್ ಎಕ್ಸ್ ಕಾರ್ಯಾಚರಣೆಯಲ್ಲಿ ಸ್ಪೇಸ್ಗೆ ಬಾಹ್ಯಾಕಾಶಕ್ಕೆ ಉಡಾವಣೆಯನ್ನ ಮಾಡಲಾಗತ್ತೆ. ಸೊ ಈ ಲಿಗ್ನೋಸ್ಯಾಟ್ ಅನ್ನ ಕ್ಯೂಟೋ ವಿಶ್ವವಿದ್ಯಾನಿಲಯ ಮತ್ತು ಸುಮಿಟೋಮೋ ಫಾರೆಸ್ಟ್ರಿ ಲ್ಯಾಂಗಿಂಗ್ ಕಂಪನಿಯ ಸಂಶೋಧಕರು ವಿನ್ಯಾಸಗೊಳಿಸಿದ್ದಾರೆ. ಸೊ ಇದು ಹೊನೋಕಿಯಿಂದ ಮಾಡಲ್ಪಟ್ಟಿದೆ. ಇದು ಒಂದು ರೀತಿಯ ಮ್ಯಾಗ್ನೋಲಿಯಾ ಮರವನ್ನ ಸಾಂಪ್ರದಾಯಿಕವಾಗಿ ಕತ್ತಿ ಕವಚಗಳನ್ನ ತಯಾರಿಸಲು ಬಳಸಲಾಗುತ್ತಿತ್ತು. ಅಂದ್ರೆ ಇದನ್ನ ಸಾಮಾನ್ಯವಾಗಿ ಕತ್ತಿಗಳ ತಯಾರಿಕೆಯಲ್ಲಿ ಆಗಿರ್ಬೋದು, ಮತ್ತೆ ಕವಚಗಳು ಅಂತ ಹೇಳಿ ನಾವೇನ್ ಕರಿತೀವಿ ಕರಿತೀವಿ ಸೊ ಅದರ ಒಂದು ಪ್ರಿಪರೇಷನ್ ಅಲ್ಲಿ ಬಳಸಲಾಗ್ತಾ ಇತ್ತು ಈ ಒಂದು ಮರವನ್ನ. ಸಾಂಪ್ರದಾಯಿಕವಾಗಿ ಹಿಂದಿನ ಕಾಲದಿಂದಲೂ ಸಹ ಒಂದು ಟ್ರೆಡಿಷನಲ್ ಟ್ರೀ ಅಂತ ಹೇಳಿ ಇದನ್ನ ಯೂಸ್ ಮಾಡ್ತಾ ಇದ್ರು. ಬಟ್ ರೈಟ್ ನಾವು ಲಿಗ್ನೋಸ್ಯಾಟ್ ಪ್ರಿಪರೇಷನ್ ಮಾಡ್ಬೇಕಾದ್ರೆ ಇದನ್ನ ಯೂಸ್ ಮಾಡಿರ್ತಕ್ಕಂಥದ್ದು. ಓಕೆ, ಈ ಲಿಗ್ನೋಸ್ಯಾಟ್ ನ ಉದ್ದೇಶ, ಹಾಗಿದ್ರೆ ಈ ಲಿಗ್ನೋಸ್ಯಾಟ್ ನ ಪ್ರಮುಖ ಉದ್ದೇಶ ಏನು ಅಂತ ಹೇಳಿದ್ರೆ, ಮರವು ಬಾಹ್ಯಾಕಾಶಕ್ಕೆ ಸೂಕ್ತವಾಗಿರ್ತಕ್ಕಂತಹ ವಸ್ತುವಾಗಿದೆಯೇ ಎಂದು ಪರೀಕ್ಷಿಸುವುದು. ಸೊ ಮರ ಬಾಹ್ಯಾಕಾಶಕ್ಕೆ ಸೂಕ್ತವಾಗಿದೆಯಾ ಇದು ಒಂದು ವಸ್ತು ಅಂತ ಹೇಳಿ ತಿಳಿಸ್ತಕ್ಕಂತಹ ಒಂದು ಪರೀಕ್ಷೆಯನ್ನ ನಡೆಸ್ತಕ್ಕಂಥದ್ದು. ಬಾಹ್ಯಾಕಾಶದ ವಿಪರೀತ ಪರಿಸರದಲ್ಲಿ ಮರವು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನ ಇದು ಅಳೆಯುತ್ತದೆ. Just imagine how it works ಅಂತ ಹೇಳಿ. That means ಇದು ಹೆಂಗೆ ವರ್ಕ್ ಮಾಡ್ಬೋದು ಅನ್ನೋ ಒಂದು ಕ್ಯೂರಿಯಾಸಿಟಿ ನಮಗೂ ಕೂಡ ಕ್ರಿಯೇಟ್ ಆಗ್ತಾ ಇರತ್ತೆ. That means ಯಾವುದೇ ವಿಷಯವನ್ನ ನಾವು ತಿಳ್ಕೋಬಾರ್ದು ಅಂತಿಲ್ಲ, ಎಲ್ಲಾ ವಿಷಯಗಳನ್ನ ನಾವು ಒಂದ್ ಸ್ವಲ್ಪ ಅದನ್ನ ತಿಳ್ಕೊಂಡು ಅದರ ಆಳವನ್ನ ಅರಿತಾಗ ಮಾತ್ರ ಅದ್ರ ಬಗ್ಗೆ ಇನ್ನೂ ಕ್ಯೂರಿಯಾಸಿಟಿ ಹೆಚ್ಚಾಗ್ತಾ ಹೋಗುತ್ತೆ. ಹಾ, ಲಿಗ್ನೋಸ್ಯಾಟ್ ಮರದ ಉಪಗ್ರಹ, ಜಸ್ಟ್ ಲೀವ್ it ಅಂತ ಹೇಳಿ ಅಷ್ಟನ್ನೇ ನಾವು ತಿಳ್ಕೊಂಡು ಬಿಡೋದಲ್ಲ. ಏನಿದು, ಏನು ಇದರ ವಿಶೇಷತೆ ಏನು, ಇದರ ಗುರಿ ಉದ್ದೇಶಗಳು ಏನು ಅನ್ನೋದನ್ನ ತಿಳ್ಕೊಂಡಾಗ ಏನಾಗುತ್ತೆ, it may be helpful. So ಇಷ್ಟು ಪಾಯಿಂಟ್ಸ್ ಅನ್ನ ಜಸ್ಟ್ ಕೀ ನೋಟ್ ತರ ಬರ್ ಬರ್ಕೊಂಡು ಹೋಗಿ. ಆ ನಮ್ಮ ಕ್ವಶನ್ ಸೀರೀಸ್ ಇದೇ ರೀತಿ ಕಂಟಿನ್ಯೂ ಆಗ್ತಾ ಇರತ್ತೆ. That's why ಒಂದ್ ನೋಟ್ಸ್ ಆಗತ್ತೆ ನಿಮಗೆ. ಪಿ ಡಿ ಎಫ್ ಕೂಡ ಕೊಟ್ಟಿರ್ತೀವಿ ನಾವು, ಬಟ್ ನೀವು ವಿಡಿಯೋ ನೋಡ್ಬೇಕಾದ್ರೆ ಸ್ವಲ್ಪ ಪಾಸ್ ಮಾಡಿ ಈ ಎಲ್ಲ ಪಾಯಿಂಟ್ಸ್ ಅನ್ನ ಬರ್ಕೊಂಡ್ರೆ ತುಂಬಾನೇ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಒನ್ ತ್ರೀ ಟೂ ನೂರ ಮೂವತ್ತೆರಡನೇ ಪ್ರಶ್ನೆ, ಹದಿನಾರನೇ ಬ್ರಿಕ್ಸ್ ಶೃಂಗಸಭೆ ನಡೆದಂತಹ ಸ್ಥಳ. ಸೊ ಬ್ರಿಕ್ಸ್ ಅಂತಕ್ಕಂತಹ ದೇಶಗಳು ಸೇರ್ಕೊಂಡು ಏನಾಗತ್ತೆ, ಶೃಂಗಸಭೆಯನ್ನ ನಡೆಸುತ್ತೆ. ಹಾಗಾದ್ರೆ ಹದಿನಾರನೇ ಬ್ರಿಕ್ಸ್ ಶೃಂಗಸಭೆ ಎಲ್ಲಿ ನಡೀತು ಅಂತ ಹೇಳಿದ್ರೆ ರಷ್ಯಾದ ಕಜಾನ್ ಅಂತಕ್ಕಂತಹ ಒಂದು ಪ್ರದೇಶದಲ್ಲಿ ನಡೆಯುತ್ತೆ. ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಬ್ರಿಕ್ಸ್ ಶೃಂಗಸಭೆಯು ರಷ್ಯಾದ ಕಜಾನ್ ನಲ್ಲಿ ನಡೆದ ಹದಿನಾರನೇ ವಾರ್ಷಿಕ ಶೃಂಗ್ ಬ್ರಿಕ್ಸ್ ಶೃಂಗಸಭೆಯಾಗಿರ್ತೆ ಇರುತ್ತೆ. ಸೊ ಸಿಕ್ಸ್ಟೀನ್ತ್ ಅಂತ ಹೇಳಿ ಕರಿತೀವಿ. ಸೊ ಹದಿನೈದನೇ ಬ್ರಿಕ್ಸ್ ಶೃಂಗಸಭೆಯಲ್ಲಿ ಸಂಸ್ಥೆಗೆ ಸೇರ್ಪಡೆಗೊಂಡ ನಂತರ ಈಜಿಪ್ಟ್, ಇಥಿಯೋಪಿಯಾ, ಇರಾನ್ ಮತ್ತು United Arab Emirates U A E ಅನ್ನು ಸದಸ್ಯರನ್ನಾಗಿ ಸೇರಿಸಿಕೊಂಡ ಮೊದಲ ಬ್ರಿಕ್ಸ್ ಶೃಂಗಸಭೆ ಇದಾಗಿದೆ. ಬ್ರಿಕ್ಸ್ನ ಪ್ರಸ್ತುತ ಸದಸ್ಯರು. ಹಾಗಿದ್ರೆ ಬ್ರಿಕ್ಸ್ ನನ್ನ ಹೊರತುಪಡಿಸಿ ಯಾವೆಲ್ಲ ದೇಶಗಳು ಸೇರ್ಕೊಂಡಿದ್ವೋ ಅದೆಲ್ಲದನ್ನು ಸೇರಿ ಪ್ರಸ್ತುತವಾಗಿ ಈ ಒಂದು ಸಮ್ಮೇಳನವನ್ನ ನಡೆಸಲಾಗ್ತಿದೆ. ಸೊ ಯಾವ್ದಾವ್ದು? ಈಜಿಪ್ಟು, ಇಥಿಯೋಪಿಯಾ, ಇರಾನು ಮತ್ತೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂತ ಹೇಳಿ ಕರಿತೀವಿ ಅದೆಲ್ಲದು. ಸೊ ಪ್ರಸ್ತುತವಾಗಿ ಬ್ರಿಕ್ಸ್ ನಲ್ಲಿ ಇರ್ತಕ್ಕಂತಹ ಸದಸ್ಯರು ಅಂತ ಹೇಳಿದಾಗ ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ, ದಕ್ಷಿಣ ಆಫ್ರಿಕಾ, Iran, Egypt, Ethiopia ಮತ್ತು United Arab Emirates. So BRICS ಅಂತ ಬಂದಾಗ ನಮ್ಗೆ ಇಲ್ಲಿ ಬ್ರೆಜಿಲ್ ಆಗಿರ್ಬೋದು, ರಷ್ಯಾ ಆಗಿರ್ಬೋದು, ಹಾಗೆ ಭಾರತ, ಚೀನಾ, ಸೌತ್ ಆಫ್ರಿಕಾ ಇಷ್ಟಿದ್ದಿದ್ದು. ಸೊ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ that means ಹದಿನೈದನೇ ಬ್ರಿಕ್ಸ್ ಶೃಂಗಸಭೆಯಲ್ಲಿ ಇರಾನ್ ಆಗಿರ್ಬೋದು, ಈಜಿಪ್ಟ್, ಇಥಿಯೋಪಿಯಾ ಮತ್ತೆ ಯುನೈಟೆಡ್ ಅರಿ ಎಮಿರೇಟ್ಸ್, ಅರಬ್ ಎಮಿರೇಟ್ಸ್ ಸೇರ್ಕೊಂಡಿರುವಂಥದ್ದು. So this is all about BRICS ಶೃಂಗಸಭೆ. Okay, so the next one, ಯಾವ ಸಂಸ್ಥೆಯು ಇತ್ತೀಚೆಗೆ ವಿಶ್ವದ ಮಕ್ಕಳ ಸ್ಥಿತಿ S O W C two thousand twenty four ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರದಿಯನ್ನ ಪ್ರಕಟಿಸಿದೆ? ಸೊ ವಿಶ್ವಸಂಸ್ಥೆಯ ಮಕ್ಕಳ ನಿಧಿ, ಯುನಿಸೆಫ್ ಅಂತ ಹೇಳಿ ಕರಿತೀವಿ, ಯುನೈಟೆಡ್ ನೇಷನ್ಸ್. ಸೊ ಈ ಒಂದು ಸಂಸ್ಥೆ ಏನ್ ಮಾಡಿದೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಇರ್ತಕ್ಕಂತಹ ವಿಶ್ವದಲ್ಲಿ ಇರ್ತಕ್ಕಂತಹ ಮಕ್ಕಳ ಸ್ಥಿತಿಗತಿಯ ಬಗ್ಗೆ ಒಂದು ವರದಿಯನ್ನ ಕೊಡತ್ತೆ, ಪ್ರಕಟಿಸುತ್ತೆ. ಸೊ ಈ ವರ್ಷದ State of the World Children report, so State of the World Children report ಇಂದು ನಮ್ಮ ಜಗತ್ತನ್ನ ರೂಪಿಸುವ ಶಕ್ತಿಗಳು ಮತ್ತು ಪ್ರವೃತ್ತಿಗಳನ್ನ ಪರಿಶೀಲಿಸುತ್ತದೆ ಮತ್ತು ಅವರು ಭವಿಷ್ಯವನ್ನು ಹೇಗೆ ರೂಪಿಸಬಹುದು ಎಂಬುದನ್ನು ಸಹ ಇದು ಪ್ರತಿಬಿಂಬಿಸುತ್ತೆ. ಸೊ ವರದಿಯ ಪ್ರಕಾರ, that means report ಪ್ರಕಾರ, ಮೂರು ಮೆಗಾ ಟ್ರೆಂಡ್ಗಳನ್ನ ಪರಿಶೋಧಿಸುತ್ತದೆ. ಅದು ಈಗ ಮತ್ತು ಎರಡ್ ಸಾವಿರದ ಐವತ್ತರ ನಡುವಿನ, ಜಸ್ಟ್ ಇಮ್ಯಾಜಿನ್, ಸೊ ಪ್ರಸ್ತುತವಾಗಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಇಂದ two thousand fifty, in between two thousand twenty four to twenty fifty ನಡುವಿನ ಮಕ್ಕಳ ಜೀವನದ ಮೇಲೆ ಗಾಢವಾಗಿ ಪರಿಣಾಮವನ್ನ ಬೀರುತ್ತದೆ. ಸೊ ಅವು ಜನಸಂಖ್ಯಾ ಬದಲಾವಣೆಗಳು, ಹವಾಮಾನ ಮತ್ತು ಪರಿಸರದ ಬಿಕ್ಕಟ್ಟುಗಳು ಮತ್ತು ಗಡಿನಾಡು ತಂತ್ರಜ್ಞಾನಗಳ ಬಗ್ಗೆ ಪ್ರಮುಖವಾಗಿ ತಿಳಿಸ್ತಕ್ಕಂಥದ್ದು. That means ಯಾವ ಯಾವ ರಿಪೋರ್ಟ್ ಅನ್ನ ದಾಖ ಯಾವ ಯಾವ ರಿಪೋರ್ಟ್ ಅನ್ನ ಅಲ್ಲಿ ವರದಿ ಮಾಡಲಾಗತ್ತೆ ಅಥವಾ ರೆಕಾರ್ಡ್ ಮಾಡ್ಕೊಳ್ಳ ರೆಕಾರ್ಡ್ ಮಾಡ್ಕೊಳ್ತಾರೆ ಅಂದ್ರೆ ಈ ಎಲ್ಲಾ ಥಿಂಗ್ಸ್ ಗಳನ್ನ ಇಟ್ಕೊಂಡು ಒಂದು ವರದಿಯನ್ನ ತಯಾರು ಮಾಡ್ತಾರೆ. ನೆಕ್ಸ್ಟ್ ನೂರ ಮೂವತ್ನಾಲ್ಕನೇ ಪ್ರಶ್ನೆ, one thirty four one three four, ಎರಡನೇ ಭಾರತ ಕಾರಿಕಾಮ್ ಶೃಂಗಸಭೆ ಎಲ್ಲಿ ನಡೆಯಿತು? ಗಯಾನ ಅಂತ ಹೇಳಿ ಕರಿತೀವಿ. ಸೊ ಎರಡನೇ ಭಾರತದ ಕಾರ್ಯಕ್ರಮ ಕಾರಿಕಾಮ್ ಶೃಂಗಸಭೆ. So Guyana, what about this thing ಅಂತ ಹೇಳಿ ನೋಡೋದಾದ್ರೆ ನೋಡೋದಾದ್ರೆ ಎರಡನೇ ಭಾರತ ಕಾರಿಕಾಮ್ ಶೃಂಗಸಭೆಯು ನವೀಕರಿಸಬಹುದಾದ ಶಕ್ತಿ, ಓಕೆ, ಹವಾಮಾನ ಬದಲಾವಣೆ, ಆರೋಗ್ಯ ಮತ್ತು ಆರ್ಥಿಕ ಅಭಿವೃದ್ಧಿಯಂತಹ ಕ್ಷೇತ್ರಗಳ ಮೇಲೆ ಕೇಂದ್ರೀಕರಿಸುವ ಮೂಲಕ ದ್ವಿಪಕ್ಷೀಯ ಸಂಬಂಧಗಳನ್ನ ಗಾಢಗೊಳಿಸುವಲ್ಲಿ ಮಹತ್ವದ ಹೆಜ್ಜೆಯನ್ನ ಗುರುತಿಸಿದೆ. ಅಂದ್ರೆ ಆ ಇದು ಯಾವೆಲ್ಲ ಕ್ಷೇತ್ರಗಳೆಲ್ಲ ಅಭಿವೃದ್ಧಿ ಪಡಿಸುತ್ತೆ, ಅಭಿವೃದ್ಧಿ ಪಡಿಸೋದಕ್ಕೆ ನವಿ ಟ್ರೈ ಮಾಡತ್ತೆ ಅಂತ ಹೇಳಿದ್ರೆ ನವೀಕರಿಸಬಹುದಾದಂತಹ ಶಕ್ತಿ ಸಂಪನ್ಮೂಲಗಳು. ಆ ಗೊತ್ತಿದೆ ನಮಗೆ, ನವೀಕರಿಸಬಹುದಾದ ನವೀಕರಿಸಲಾಗದ ಅಂತ ಹೇಳಿ ಎರಡು ಬರುತ್ತೆ, ಕನ್ವೆನ್ಷನಲ್ ನಾನ್ ಕನ್ವೆನ್ಷನಲ್ ಅಂತ ಹೇಳಿ. ಸೊ ನವೀಕರಿಸಬಹುದಾದ ಅಂತ ಅಂದಾಗ ಸೋಲಾರ್ ಎನರ್ಜಿ ಇರ್ಬೋದು, ವಿಂಡ್ ಎನರ್ಜಿ ಇರ್ಬೋದು, ಹೈಡ್ರೋಲೈಟಿಕ್ ಎನರ್ಜಿ ಇರ್ಬೋದು, ಅಂದ್ರೆ ಈ ಸೂರ್ಯನ ಶಕ್ತಿ ಆಗಿರ್ಬೋದು, ಮತ್ತೆ ಗಾಳಿ ಆಗಿರ್ಬೋದು, ಅದೇ ರೀತಿಯಾಗಿ ವಾಟರ್ ನೀರಿನ ಸಂಪತ್ತು ಇರ್ಬೋದು. ಸೊ ಅಗೈನ್ ಅಗೈನ್ ನಾವು ಬಳಸ್ದಂಗೂ ಖಾಲಿ ಮಾಡೋದು ಖಾಲಿ ಆಗೋದಿಲ್ಲ, ಅದು ಅಗೈನ್ ಅಗೈನ್ ಅದು ಉತ್ಪತ್ತಿ ಆಗ್ತಾನೆ ಇರುತ್ತೆ. ಸೊ ನವೀಕರಿಸಲಾಗದ ಅಂದ್ರೆ ಪೆಟ್ರೋಲ್ ಡೀಸೆಲ್ ಇಂಧನಗಳು ಎಲ್ಲ ಎಕ್ಸಾಂಪಲ್ಸ್ ಬರುತ್ತೆ. ಸೊ ಇಲ್ಲಿ ಎಸ್ಪೆಷಲಿ ಇದರಲ್ಲಿ ನವೀಕರಿಸಬಹುದಾದಂತಹ ಶಕ್ತಿ ಸಂಪನ್ಮೂಲಗಳನ್ನ ಕುರಿತು ಹೇಳ್ತಕ್ಕಂಥದ್ದು. ಸೊ ಹವಾಮಾನ ಬದಲಾವಣೆ ಅಂದ್ರೆ ಹವಾಮಾನದಲ್ಲಿ ಉಂಟಾಗ್ತಕ್ಕಂತಹ ಕ್ಲೈಮೆಟಿಕ್ ಚೇಂಜಸ್ ಬಗ್ಗೆ ಆಗಿರ್ಬೋದು, ಮತ್ತೆ ಆರೋಗ್ಯ ಆರ್ಥಿಕ ಅಭಿವೃದ್ಧಿ, ಸೊ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಹೆಲ್ತ್ ರಿಗಾರ್ಡೆಡ್ ಏರಿಯಾಸ್ ಇರ್ಬೋದು, ಅದೇ ರೀತಿಯಾಗಿ ಎಕನಾಮಿಕಲಿ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಆಗಿದೆ ಅಂತಕ್ಕಂಥದ್ದಾಗಿರ್ಬೋದು, ಇದನ್ನ ಹೆಚ್ಚು ಮಾಡುವಲ್ಲಿ ಮಹತ್ವದ ಹೆಜ್ಜೆಯನ್ನ ಇದು ಗುರುತಿಸಿದೆ. ಈ ಸಹಯೋಗವು ಹಂಚಿಕೆಯ ಸವಾಲುಗಳನ್ನ ಎದುರಿಸಲು ವಿಶಾಲ ಅವಕಾಶಗಳನ್ನು ನೀಡುತ್ತದೆ. ನಿರ್ದಿಷ್ಟವಾಗಿ ಹವಾಮಾನ ಬದಲಾವಣೆ ಮತ್ತು ಸುಸ್ಥಿರ ಬೆಳವಣಿಗೆ ಮತ್ತು ಕೆರೇಬಿಯನ್ ಪ್ರದೇಶದಲ್ಲಿ ಭಾರತದ ಪಾತ್ರವನ್ನ ಹೆಚ್ಚಿಸುತ್ತದೆ. That means ಮೇರಾ ಭಾರತ್ ಮಹಾನ್ ಎಷ್ಟು ಎಲ್ಲ ವಿಶಾಲತೆಯನ್ನ ವೈಶಾಲ್ಯತೆಯನ್ನ ಹರಡಿಕೊಂಡಿದೆ ಅಂತ ಹೇಳಿದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ನವೀಕರಿಸುವಂತಹ ಒಂದು ಕೌಶಲ್ಯವನ್ನ, ಸೊ ನ್ಯೂ ಸ್ಕಿಲ್ಸ್ ಗಳನ್ನ ಇಂಟ್ರೊಡ್ಯೂಸ್ ಮಾಡೋದ್ರಲ್ಲಿ ತನ್ನನ್ನ ತಾನು ಗುರುತಿಸ್ಕೊಂಡಿದೆ, ತನ್ನನ್ನ ತಾನು ಐಡೆಂಟಿಫೈಡ್ ಮಾಡ್ಕೊಂಡಿದೆ ಅಂತ ಹೇಳಿ ಹೇಳ್ಬೋದು. So the next one, one three five, one thirty five, question number one three five. So ಇದು ಹವಾಮಾನ ಬದಲಾವಣೆಯ ಕಾರ್ಯಕ್ಷಮತೆಯ ಸೂಚ್ಯಂಕದಲ್ಲಿ ಸಿ ಸಿ ಪಿ ಐ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಶ್ರೇಣಿ. ಸೊ ಹಾಗಿದ್ರೆ ಈ ಒಂದು ಹವಾಮಾನ ಬದಲಾವಣೆಯ ಕಾರ್ಯಕ್ಷಮತೆ ಸೂಚ್ಯಂಕದಲ್ಲಿ ಎಷ್ಟನೇ ಒಂದು ಶ್ರೇಣಿಯನ್ನ ಪಡ್ಕೊಂಡಿದೆ? ಹತ್ತನೇ ಸ್ಥಾನ. ಸೊ ವಿತಿನ್ ಟೆನ್ ಅಂತಾನೆ ಹೇಳ್ಬೋದು. ಸೊ ಇಲ್ಲೇನಾಗತ್ತೆ ಅಂತ ಹೇಳಿದ್ರೆ ಹವಾಮಾನ ಬದಲಾವಣೆಯ ಕಾರ್ಯಕ್ಷಮತೆ ಸೂಚ್ಯಂಕ, ಸೊ ಇಲ್ಲೇನಾಗತ್ತೆ ಅಂತ ಹೇಳಿದ್ರೆ ಸಿ ಸಿ ಪಿ ಐ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತವು ಹತ್ತನೇ ಸ್ಥಾನದಲ್ಲಿದೆ. ಇದು ಹವಾಮಾನ ಬದಲಾವಣೆ ಎದುರಿಸಲು ಅರವತ್ತಕ್ಕೂ ಹೆಚ್ಚು ದೇಶಗಳ ಪ್ರಯತ್ನಗಳ ಜಾಗತಿಕ ಮೌಲ್ಯಮಾಪನವಾಗಿದೆ. ಅಂದ್ರೆ ಮೋರ್ ದ್ಯಾನ್ ಸಿಕ್ಸ್ಟಿ ಅಂತ ಹೇಳಿ ಕರಿತೀವಿ ನೇಷನ್ಸು, ಕಂಟ್ರೀಸು. ಸೊ ಅಲ್ಲಿ ಏನಾಗುತ್ತೆ, ಹವಾಮಾನ ಬದಲಾವಣೆಯನ್ನ ಕುರಿತು ಆಗ್ತಕ್ಕಂತಹ ಬದಲಾವಣೆಯನ್ನ ಕುರಿತು ಹೇಳ್ತಕ್ಕಂಥದ್ದಾಗಿರ್ಬೋದು. ಕಳೆದ ವರ್ಷಕ್ಕೆ ಹೋಲಿಸಿದರೆ ಎರಡು ಸ್ಥಾನಗಳನ್ನ ಕಳೆದುಕೊಂಡಿದ್ದರೂ ಸಹ ವರದಿಯು ಭಾರತದ ಕಡಿಮೆ ತಲಾವಾರು ಹೊರಸೂಸುವಿಕೆ ಮತ್ತು ಕ್ಷಿಪ್ರವಾಗಿ ನವೀಕರಿಸಬಹುದಾದ ಇಂಧನ ನಿಯೋಜನೆಯನ್ನ ಪ್ರಮುಖವಾಗಿ ಶಕ್ತಿಯಾಗಿ ಎತ್ತಿ ತೋರಿಸಿದೆ. ಅಂದ್ರೆ ವೇಗವಾಗಿ ನವೀಕರಿಸೋದು ಜಸ್ಟ್ ಮಾತಾಡಿದ್ವಿ ನಾವು. ಸೊ ನವೀಕರಿಸಬಹುದಾದಂತಹ ಸಂಪನ್ಮೂಲಗಳು ಯಾವ್ದಾವ್ದು ಅಂತ ಹೇಳಿ ವಿಂಡ್ ಎನರ್ಜಿ ಇರ್ಬೋದು, ವಾಟರ್ ಎನರ್ಜಿ ಅಥವಾ ಹೈಡ್ರೋಲೈಟಿಕ್ ಎನರ್ಜಿ ಆಗಿರ್ಬೋದು, ಸೋಲಾರ್ ಎನರ್ಜಿ ಆಗಿರ್ಬೋದು. ಸೊ ಇದನ್ನ ಕ್ಷಿಪ್ರವಾಗಿ ಮಾಡ್ತಕ್ಕಂಥದ್ದು ಮತ್ತೆ ಆ ಭಾರತದ ಕಡಿಮೆ ತಲಾವಾರು ಹೊರಸೂಸುವಿಕೆ, that means pollutants ಅಂತ ನಾವೇನ್ ಕರಿತೀವಿ, especially in the capital city of India ಅಂತಾನೆ ಹೇಳ್ತೀವಿ. ಡೆಲ್ಲಿನಲ್ಲಿ ಏರ್ ಪೊಲ್ಯೂಷನ್ ಎಷ್ಟಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂತಹ ವಿಚಾರ. ಸೊ ಇದೆಲ್ಲದನ್ನ ಹೊರತುಪಡಿಸಿ ಸೊ ಜಾಗತಿಕವಾಗಿ ಒಂದು ಹವಾಮಾನ ಬದಲಾವಣೆಯನ್ನ ಏನ್ ಮಾಡ್ಬೋದು, ಹೆಲ್ದಿ ಹ್ಯಾಬಿಟ್ಸ್ಗಳನ್ನ ಏನನ್ನ ರೂಢಿ ಮಾಡ್ಕೋಬಹುದು ಅನ್ನೋದನ್ನ ಸಹ ಇಲ್ಲಿ ಬೇಗ ಕೈಗೊಳ್ತಕ್ಕಂತಹ ಒಂದು ನಿಯೋಜನೆಯ ಶಕ್ತಿಯಾಗಿ ಹೊರಹೊಮ್ಮಿದೆ. ಸೊ ಸಿ ಸಿ ಪಿ ಐನಲ್ಲಿ ಮೊದಲ ಮೂರು ಸ್ಥಾನಗಳನ್ನ ಖಾಲಿ ಬಿಡಲಾಗಿದೆ, ಏಕೆಂದರೆ ಯಾವುದೇ ದೇಶವು ಅತ್ಯಂತ ಹೆಚ್ಚು ರೇಟಿಂಗ್ ಗಳಿಸುವಲ್ಲಿ ಎಲ್ಲಾ ವಿಭಾಗಗಳಲ್ಲಿ ಸಾಕಷ್ಟು ಉತ್ತಮ ಪ್ರದರ್ಶನ ನೀಡಲಿಲ್ಲ. So just imagine, first three places ಅನ್ನ ಯಾವ ಕಂಟ್ರಿಗೂ ಕೂಡ ಕೊಟ್ಟಿಲ್ಲ. ಯಾಕೆ ಅಂತ ಹೇಳಿದ್ರೆ ಅತ್ಯಂತ ಹೆಚ್ಚು ರೇಟಿಂಗ್ಗಳನ್ನ ಅಂದ್ರೆ ಪಾಯಿಂಟ್ಸ್ಗಳನ್ನ ತಗೊಳ್ಳೋದ್ರಲ್ಲಿ ಆ ಮೊದಲ ಮೂರು ಸ್ಥಾನದಲ್ಲಿ ಇರ್ತಕ್ಕಂಥ ದೇಶಗಳು ವಿಫಲತೆಯನ್ನ ಹೊಂದ್ತವೆ. ಸೊ ಸಾಕಷ್ಟು ಉತ್ತಮ ಪ್ರದರ್ಶನ ನೀಡಲಿಲ್ಲ. ಅದಕ್ಕಾಗಿ ನಾಲ್ಕನೇ ಸ್ಥಾನದಲ್ಲಿ ಡೆನ್ಮಾರ್ಕ್ ಅಗ್ರಸ್ಥಾನದಲ್ಲಿದ್ರೆ ನೆದರ್ಲ್ಯಾಂಡ್ ಮತ್ತು ಯು ಕೆ ನಂತರದ ಸ್ಥಾನದಲ್ಲಿದೆ. Okay, Denmark, Netherland, another one is U K. So ಇಷ್ಟು ಕೂಡ ಏನಾಗತ್ತೆ ನೆನ್ಪಿಟ್ಕೊಳ್ಳೇಬೇಕಾಗತ್ತೆ. ಸೊ ನೆನ್ಪಿಡ್ಲೇಬೇಕಾಗತ್ತೆ. ಸೊ ಡೆನ್ಮಾರ್ಕ್ ಆಗಿರ್ಬೋದು, ನೆದರ್ಲ್ಯಾಂಡ್ ಆಗಿರ್ಬೋದು, ಯು ಕೆ ಆಗಿರ್ಬೋದು. ಆ, ನಮ್ಮ ಇಂಡಿಯಾದ ಹೆಸರು ಬಂದಿದೆ ಅಂದ್ರೆ of course C C P I index ನೆನ್ಪಿಟ್ಕೊಳ್ಳೇಬೇಕಾಗತ್ತೆ. C C P I index ನಲ್ಲಿ ಹತ್ತನೇ ಸ್ಥಾನವನ್ನ ಭಾರತ ಗಳಿಸಿದೆ ಅಂದ್ರೆ ಹಾಗಾದ್ರೆ ಮೊದಲ ಮೂರು ಸ್ಥಾನಗಳು ಖಾಲಿ ಬಿಡಲಾಗಿದೆ. This is also the most valuable question ಅಂತಾನೆ ಹೇಳ್ಬೋದು. ಮೊದಲ ಮೂರು ಸ್ಥಾನ ಯಾಕೆ ಬಿಡಲಾಗಿದೆ ಅಂದ್ರೆ ರೇಟಿಂಗ್ಸ್ ಅನ್ನ ಯಾವುದು ಜಾಸ್ತಿ ತಗೊಂಡಿಲ್ಲ. ಸೊ ಅದರ ನಂತರದಲ್ಲಿ ಅಂತ ಹೇಳಿದ್ರೆ ಡೆನ್ಮಾರ್ಕ್, ನೆದರ್ಲ್ಯಾಂಡ್ ಮತ್ತೆ ಯು ಕೆ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒನ್ ತ್ರೀ ಸಿಕ್ಸ್, ಭಾರತದ ಮೊದಲ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿದ ಆಂಟಿಬಯೋಟಿಕ್ ಟಾರ್ಗೆಟಿಂಗ್ ಆಂಟಿ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ನ ಹೆಸರೇನು? ಆಂಟಿ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ನ ಹೆಸರೇನು? ನಾಫಿಥ್ರೋಮೈಸಿನ್ ಅಂತ ಹೇಳಿ ಕರಿತೀವಿ. ಓಕೆ, ಈ ನಾಫಿಥ್ರೋಮೈಸಿನ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದಾದ್ರೆ, ಸೊ ಇದನ್ನ ಕೇಂದ್ರ ಸಚಿವರಾಗಿರ್ತಕ್ಕಂತಹ ಡಾಕ್ಟರ್ ಜಿತೇಂದ್ರ ಸಿಂಗ್ ಇವರು ನಿರೋಧಕ ಸೋಂಕುಗಳಿಗೆ ಮೊದಲ ಸ್ಥಳೀಯ ಪ್ರತಿಜೀವಕ ಪ್ರತಿಜೀವಕ ಆಂಟಿಬಯೋಟಿಕ್ಸ್ ನಾಫಿಥ್ರೋಮೈಸಿನ್ ಅನ್ನ ಒಂದು ಔಷಧವಾಗಿ ಬಿಡುಗಡೆಯನ್ನ ಮಾಡ್ತಾರೆ. ಯಾರು? ಕೇಂದ್ರ ಸಚಿವರಾಗಿರ್ತಕ್ಕಂಥ Jitendra Singh. Okay, anti microbial resistance anti microbial resistance ಅನ್ನ ಗುರಿಯಾಗಿಸಲು ಭಾರತದಲ್ಲಿ ಅಭಿವೃದ್ಧಿಪಡಿಸಲಾದ ಪ್ರತಿಜೀವಕದ ಹೆಸರು, ಆಂಟಿಬಯೋಟಿಕ್ನ ಹೆಸರು ನಾಫಿಥ್ರೋಮೈಸಿನ್. ಇದನ್ನ ಮಿಕ್ನಾಫ್ ಬ್ರ್ಯಾಂಡ್ ಹೆಸರಿನಲ್ಲಿ ಮಾರಾಟವನ್ನ ಮಾಡಲಾಗತ್ತೆ. ಸೊ ಈ ಒಂದು ಆಂಟಿ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ನ ವಿರುದ್ಧ ಹೋರಾಡಲು ಭಾರತದಲ್ಲಿ ಅಭಿವೃದ್ಧಿಪಡಿಸಿದ ಮೊದಲ ಪ್ರತಿಜೀವಕ ನಾಫಿಥ್ರೋಮೈಸಿನ್ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂತಹ ಒಂದು ಆಂಟಿಬಯೋಟಿಕ್ ಅಂತಾನೆ ಕರಿಬೋದು. ಈ ನಾಫಿಥ್ರೋಮೈಸಿನ್ ಅನ್ನ ಸಮುದಾಯ ಸ್ವಾಧೀನಪಡಿಸಿಕೊಂಡಿರ್ತಕ್ಕಂತಹ ಬ್ಯಾಕ್ಟೀರಿಯಾದ ನ್ಯೂಮೋನಿಯಾ ಚಿಕಿತ್ಸೆಗಾಗಿ, ಸೊ ನ್ಯೂಮೋನಿಯಾ ಯಥೇಚ್ಛವಾಗಿ ಜಾಸ್ತಿ ಆಗ್ತಾ ಇದೆ, ಥೈರಾಯ್ಡ್ ಆಗಿರ್ಬೋದು, ನ್ಯೂಮೋನಿಯಾ ಆಗಿರ್ಬೋದು, ಚಿಕ್ಕ ಚಿಕ್ಕ ಪ್ರೌಢಾವಸ್ಥೆಯಲ್ಲಿ ಬಂದಿರತಕ್ಕಂಥ ಮಕ್ಕಳಲ್ಲೂ ಸಹ ಕಾಣಿಸ್ಕೊಳ್ತಾ ಇದೆ. ಇದಕ್ಕೂ ಸಹ ಒಂದು ಆಂಟಿಬಯೋಟಿಕ್ಸ್ ಆಗಿ ಯೂಸ್ ಮಾಡ್ತಕ್ಕಂಥದ್ದು. ಇದು ಪ್ರತಿಜೀವಕ ನಿರೋಧಕ ಬ್ಯಾಕ್ಟೀರಿಯಾದಿಂದ ಉಂಟಾಗುವ ತೀವ್ರವಾಗಿರ್ತಕ್ಕಂತಹ ಕಾಯಿಲೆಯಾಗಿದೆ. ಸೊ ನಾಫಿಥ್ರೋಮೈಸಿನ್ ಆಂಟಿಬಯೋಟಿಕ್ ಅಂತ ನೆನಪು ಬಂದಾಗ ಬ್ಯಾಕ್ಟೀರಿಯಲ್ ಡಿಸೀಸಸ್ನ ನೆನ್ಪಿಟ್ಕೋಬೇಕು. ಪ್ರೀವಿಯಸ್ ಕ್ಲಾಸಸ್ಸಲ್ಲಿ ನಾವು viral diseases, bacterial diseases discuss ಮಾಡಿದ್ದೀವಿ, ಫ್ಲೋ ಚಾರ್ಟ್ ಕೂಡ ಕೊಟ್ಟಿದ್ದೀವಿ. So go for those classes ಅಂತ ಹೇಳ್ತಾ ನೆಕ್ಸ್ಟ್ ನಮ್ಮ one three seven one thirty seven question. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರ್ಥಿಕ ಸ್ವಾತಂತ್ರ್ಯ ವರದಿಯಲ್ಲಿ ಭಾರತದ ಶ್ರೇಣಿ, ಸೊ ಎಕನಾಮಿಕಲ್ ಸ್ಟೇಟಸ್ ಅಲ್ಲಿ ಅದರ ಒಂದು ಸ್ಥಾನ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಎಂಬತ್ನಾಲ್ಕನೇ ಸ್ಥಾನವನ್ನ ಪಡ್ಕೊಂಡಿರುತ್ತೆ ನಮ್ಮ ಇಂಡಿಯಾ. ಎರಡ್ ಸಾವಿರದ ಇಪ್ಪತ್ನಾಲ್ಕರ economic freedom of the world, E F W ಅಂತ ಹೇಳಿ ಕರಿತೀವಿ, economic freedom of the world ಅಂತ. ಈ ಒಂದು ವರದಿಯಲ್ಲಿ ಭಾರತ ನೂರ ಅರವತ್ತೈದು ದೇಶಗಳಲ್ಲಿ, ಓವರ್ ಆಲ್ ವರ್ಲ್ಡ್ ಅಲ್ಲಿ ನೂರ ಅರವತ್ತೈದು ದೇಶಗಳು ಭಾಗವಹಿಸಿರುತ್ತೆ. ಅದರಲ್ಲಿ ಎಂಬತ್ನಾಲ್ಕನೇ ಸ್ಥಾನದಲ್ಲಿ ಇದಿರುತ್ತೆ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಂಬತ್ತೇಳನೇ ಸ್ಥಾನದಿಂದ ಸುಧಾರಣೆ ಆಗಿದೆ. ಅಂದ್ರೆ ಎಂಬತ್ತೇಳನೇ ಸ್ಥಾನಕ್ಕಿದ್ದಿದ್ದು ಈಗೇನಾಗಿದೆ, ಡಿಕ್ರೀಸ್ ಆಗ್ತಾ ಇದೆ. That means highest ಶ್ರೇಣಿಗೆ ಹೋಗ್ತಾ ಇದೆ, ಎಂಬತ್ನಾಲ್ಕನೇ ಸ್ಥಾನಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರೆಸೆಂಟ್ ಇಯರ್ ಅಲ್ಲಿ ಇದೆ. Next economic freedom of the world ವರದಿಯನ್ನ ಫ್ರೇಸರ್ ಇನ್ಸ್ಟಿಟ್ಯೂಟ್ ವಾರ್ಷಿಕವಾಗಿ ಪ್ರಕಟಿಸುತ್ತದೆ ಮತ್ತು ವ್ಯಕ್ತಿಗಳು ಆರ್ಥಿಕ ಆಯ್ಕೆಗಳನ್ನ ಮಾಡಲು ಅನುಮತಿಸುವ ಅವರ ನೀತಿಗಳು ಮತ್ತು ಸಂಸ್ಥೆಗಳ ಆಧಾರದ ಮೇಲೆ ದೇಶಗಳನ್ನ ಮೌಲ್ಯಮಾಪನ ಮಾಡುತ್ತದೆ. ಅಂದ್ರೆ ಒಂದು ಅಸೆಸ್ಮೆಂಟ್ ಅನ್ನ ಯಾವ ರೀತಿಯಾಗಿ ಇದು ಮಾಡತ್ತೆ ಅಂತ ಹೇಳಿದ್ರೆ, ಸೊ ಆರ್ಥಿಕವಾಗಿ ಯಾವ ರೀತಿ ಮುಂದುವರಿಬೇಕು, ಯಾವ ಕ್ಷೇತ್ರದಲ್ಲಿ ನಾವು ಎಕನಾಮಿಕಲಿ ನಮ್ಮನ್ನ ನಾವು ಬಿಲ್ಡ್ ಮಾಡ್ಕೋಬೇಕು ಅನ್ನೋದ್ರ ಅನ್ನೋ ಒಂದು ಪ್ಯಾರಾಮೀಟರ್ಸ್ ಅನ್ನ ಇಟ್ಕೊಂಡು ಅಸೆಸ್ಮೆಂಟ್ ಮಾಡಲಾಗತ್ತೆ, ಮೌಲ್ಯಮಾಪನವನ್ನ ಮಾಡಲಾಗತ್ತೆ. ಸೊ ಹತ್ತರ ಸಮೀಪವಿರುವ ಸ್ಕೋರ್ ಹೆಚ್ಚಿನ ಮಟ್ಟದ ಆರ್ಥಿಕ ಸ್ವಾತಂತ್ರ್ಯವನ್ನ ಸೂಚಿಸುತ್ತದೆ. That means ನಾವು ರೀಸೆಂಟ್ ಆಗಿ ನೋಡ್ಕೊಂಬಂದ್ವಿ, ಹತ್ತನೇ ಸ್ಥಾನವನ್ನ ಗಳಿಸಿರೋದು ಭಾರತ ಅಂತ ಹೇಳಿ ಸಿ ಪಿ ಐ ಇಂಡೆಕ್ಸ್ ಅಲ್ಲಿ. ಸೊ ಇಲ್ಲಿ ಹತ್ತಕ್ಕೆ ಸಮೀಪವಿರ್ತಕ್ಕಂತಹ ಒಂದು ಆ ದೇಶಗಳ ಏನಿದೆ ಅದು ಜಾಸ್ತಿ ಆರ್ಥಿಕ ಸ್ವಾತಂತ್ರ್ಯವನ್ನ ಹೊಂದಿರತಕ್ಕಂತಹ ದೇಶಗಳನ್ನ ಇಂಡಿಕೇಟ್ ಮಾಡುತ್ತೆ. ನಿಯಂತ್ರಣ, ಬಲವಾದ ಕರೆನ್ಸಿ ಮತ್ತು ಸರ್ಕಾರದ ಗಾತ್ರ ಸೇರಿದಂತೆ ಕೆಲವು ಕ್ಷೇತ್ರಗಳಲ್ಲಿ ಭಾರತ ಪ್ರಗತಿ ಸಾಧಿಸಿದೆ ಎಂದು ವರದಿಯನ್ನ ಗಮನಿಸಿದೆ. ಆದಾಗ್ಯೂ ಸಹ ಇದು ಅಂತಾರಾಷ್ಟ್ರೀಯ ವ್ಯಾಪಾರ ಸ್ವಾತಂತ್ರ್ಯದ ಕುಸಿತವನ್ನೂ ಸಹ ಗಮನಿಸಿದೆ. ಸೊ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಆಗಿರ್ತಕ್ಕಂತಹ ಒಂದು ಸ್ವಾತಂತ್ರ್ಯದ ಕುಸಿತವನ್ನು ಸಹ ಇಲ್ಲಿ ಐಡೆಂಟಿಫೈ ಮಾಡಲಾಗುತ್ತೆ. Okay, the next one, one three eight one thirty eight question. Long range land ಅನ್ನ long range land attack cruise missile ಅನ್ನು ಯಾವ ಸಂಸ್ಥೆಯು ಅಭಿವೃದ್ಧಿಪಡಿಸಿದೆ? So long range land attack cruise missile ಅನ್ನ ಏರೋನಾಟಿಕಲ್ ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ ಬೆಂಗಳೂರು ಇವರು ಏನ್ ಮಾಡಿದ್ದಾರೆ? Long range land attack cruise missile ಅನ್ನ ಏನ್ ಮಾಡಿದ್ದಾರೆ? ಫಸ್ಟ್ ಟೈಮ್ ಅಭಿವೃದ್ಧಿಪಡಿಸಿದ್ದಾರೆ. So what about this one ಅಂತ ನೋಡೋದಾದ್ರೆ, ಈ long range land attack cruise ಕ್ಷಿಪಣಿಯನ್ನ L R L A C M ಅಂತ ಹೇಳಿ ಶಾರ್ಟ್ ಫಾರ್ಮ್ ಅಲ್ಲಿ ಭಾರತದ ಬೆಂಗಳೂರಿನಲ್ಲಿರ್ತಕ್ಕಂತಹ aeronautical development establishment aeronautical development establishment ಮೂಲಕ D R D O so ಈ ಒಂದು ಪ್ರಯೋಗಾಲಯಗಳು ಮತ್ತು ಭಾರತೀಯ ಕೈಗಾರಿಕೆಗಳ ಬೆಂಬಲದೊಂದಿಗೆ ಅಭಿವೃದ್ಧಿ ಪಡಿಸಲಾಗಿದೆ. ನೆಕ್ಸ್ಟ್ ಈ L R L A C M, that means long range long attack cruise ಮಿಸೈಲ್ನ ಅಭಿವೃದ್ಧಿ ಮತ್ತು ಉತ್ಪಾದನೆಯು ಹೈದರಾಬಾದ್ನ Bharat Dynamics Limited B D L ಅಂತ ಹೇಳಿ ಕರಿತೀವಿ ಮತ್ತು ಬೆಂಗಳೂರಿನ Bharat Electronics Limited B E L ಅಂತ ಹೇಳಿ ಕರಿತೀವಿ. ಭಾರತ್ ಡೈನಮಿಕ್ಸ್ ಲಿಮಿಟೆಡ್ ಮತ್ತೆ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ನೊಂದಿಗೆ ಸಹಯೋಗವನ್ನ ಮಾಡಿಕೊಳ್ಳಲಾಗಿದೆ ಈ ಎರಡು ಸಂಸ್ಥೆಗಳ ಜೊತೆಗೆ. ಸೊ ಈ long range land attack cruise missile ಒಂದು ದೀರ್ಘ ಶ್ರೇಣಿಯ ಕ್ಷಿಪಣಿಯಾಗಿರತ್ತೆ. ಅದನ್ನ ನೆಲದಿಂದ ಅಥವಾ ಹಡಗುಗಳಿಂದ ಉಡಾಯಿಸಬಹುದು. Just imagine how beautiful it is ಅಂತ. ಸೊ ಇದನ್ನ ನೆಲದಿಂದ ಅಥವಾ ಲ್ಯಾಂಡಿಂದನೂ ಕೂಡ ಇದನ್ನ ಉಡಾಯಿಸಬಹುದು ಮತ್ತೆ ಹಡಗುಗಳಿಂದನೂ ಸಹ ಏನ್ ಮಾಡ್ಬೋದು, ಉಡಾವಣೆ ಮಾಡ್ಬೋದು. ಉಡಾವಣಾ ವೇದಿಕೆ ಮತ್ತು ಸಿಬ್ಬಂದಿಯನ್ನ ಸುರಕ್ಷಿತವಾಗಿರಿಸುವಾಗ ಕಾರ್ಯತಂತ್ರಗಳ ಗುರಿಗಳ ಮೇಲೆ ನಿಖರವಾದ ಸ್ಟ್ರೈಕ್ಗಳನ್ನ ನಿರ್ವಹಿಸಲು ಇದನ್ನ ವಿನ್ಯಾಸಗೊಳಿಸಲಾಗಿದೆ. ಸೊ ಅಲ್ಲಿ ಯಾವ ರೀತಿ ಅದನ್ನ ಹ್ಯಾಂಡ್ಲಿಂಗ್ ಮಾಡಬೇಕು, ಯಾವ ಯಾವ ಅಂಶಗಳನ್ನ ಅಲ್ಲಿ ಇಟ್ಕೊಂಡು ಈ ಒಂದು ಮಿಸೈಲ್ ಅನ್ನ ಡೆವಲಪ್ ಮಾಡಬೇಕು ಅಂತಕ್ಕಂಥದ್ದು ಪ್ರಮುಖವಾಗಿ ಕಂಡು ಬರುತ್ತೆ. So the next one one three nine one thirty nine question, ನೂರ ಮೂವತ್ತೊಂಬತ್ತನೇ ಪ್ರಶ್ನೆ, ಯುವ ಸಂಗಮ ಪೋರ್ಟಲ್ ಅನ್ನ ಯಾವ ಸಚಿವಾಲಯ ಪ್ರಾರಂಭಿಸಿತು? ಯುವ ಸಂಗಮ ಅಂತ ಹೇಳಿ, ಸೊ ಯೂತ್ಸ್ ಅಂತ ಹೇಳಿ ಕರಿತೀವಿ. ಸೊ ಯುವ ಸಂಗಮ ಪೋರ್ಟಲ್ ಅನ್ನ ಶಿಕ್ಷಣ ಸಚಿವಾಲಯ ಏನ್ ಮಾಡುತ್ತೆ, ಪ್ರಾರಂಭಿಸುತ್ತೆ. ಸೊ ಶಿಕ್ಷಣ ಸಚಿವಾಲಯವು ಏಕ್ ಭಾರತ್ ಶ್ರೇಷ್ಠ ಭಾರತ್ ಎಂಬ ಅಡಿಯಲ್ಲಿ ಕಾರ್ಯಕ್ರಮದ ಐದು ಹಂತಕ್ಕಾಗಿ ಯುವ ಸಂಗಮ ಪೋರ್ಟಲ್ ಅನ್ನ ಪ್ರಾರಂಭಿಸಿದೆ. ಸೊ ಹಂತ ಐದಕ್ಕಾಗಿ ನೋಂದಣಿ ಗಡುವನ್ನ ಅಕ್ಟೋಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ವಿಸ್ತರಿಸಲಾಗಿದೆ. ಸೊ ಅಕ್ಟೋಬರ್ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಂದ್ರೆ ಅಕ್ಟೋಬರ್ ಇಪ್ಪತ್ತೈದರ ತನಕ ಇದನ್ನ ವಿಸ್ತರಣೆಯನ್ನ ಕೂಡ ಮಾಡಿದ್ರು. ಈ ಯುವ ಸಂಗಮ ಕಾರ್ಯಕ್ರಮವು ವಿವಿಧ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಯುವ ಜನರ ನಡುವೆ ಸಂಪರ್ಕವನ್ನ ಬಲಪಡಿಸಲು ಭಾರತ ಸರ್ಕಾರದ ಉಪಕ್ರಮ ಅಂತ ಹೇಳಿ ಕರಿತೀವಿ. So not only in states, including ಕೇಂದ್ರಾಡಳಿತ ಪ್ರದೇಶಗಳನ್ನು ಸಹ ಇದೇನ್ ಮಾಡತ್ತೆ, ಸೇರ್ಕೊಂಡು ಅಲ್ಲಿರ್ತಕ್ಕಂತಹ ಯುವ ಜನರನ್ನ ಸೆಳೆಯೋದಕ್ಕೆ, ಅಲ್ಲಿರ್ತಕ್ಕಂತಹ ಯುವ ಜನರ ಒಂದು ಅಭಿವೃದ್ಧಿಗೋಸ್ಕರ, ಡೆವಲಪ್ಮೆಂಟಿಗೋಸ್ಕರ ಏನ್ ಮಾಡಿದೆ, ಇದು ಒಂದು ಕ ಸುಂದರ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಈ ಕಾರ್ಯಕ್ರಮವು ಇತರೆ ಸಂಸ್ ಸಂಸ್ಕೃತಿಗಳಿಗೆ ಗೌರವ ಮತ್ತು ತಿಳುವಳಿಕೆಯನ್ನ ಉತ್ತೇಜಿಸಲು ಮತ್ತು ಭಾರತದ ಪ್ರಾಚೀನ ಸಂಸ್ಕೃತಿ ಹಾಗೆ ನೈಸರ್ಗಿಕ ವೈವಿಧ್ಯತೆ ಅಂತ ಹೇಳಿ ಕರಿತೀವಿ. ಸೊ ಇಲ್ಲೇನಾಗತ್ತೆ, ಆ ಭಾರತದ ಒಂದು ಪ್ರಾಚೀನ ಸಂಸ್ಕೃತಿ, ಸೊ ಟ್ರೆಡಿಷನಲ್ ಅಂತ ಏನು ನಾವು ಕರಿತೀವಿ. ಸೊ ಆ ಟ್ರೆಡಿಷನ್ ಬಗ್ಗೆ ಏನ್ ಹೇಳತ್ತೆ ನಮಗೆ, ಆ ಉತ್ತೇಜನವನ್ನ ಮಾಡೋದಕ್ಕೆ ಆ, ಇಲ್ಲೇನಾಗತ್ತೆ, ಸಂಸ್ಕೃತಿ ಗೌರವ ಮತ್ತು ತಿಳುವಳಿಕೆಯನ್ನ ಉತ್ತೇಜಿಸೋದಕ್ಕೆ ಏನಾಗತ್ತೆ, ಇದು ತುಂಬಾನೇ ಹೆಲ್ಪ್ಫುಲ್ ಅಂತ ಹೇಳಿ ಕರಿತೀವಿ. ನಮ್ಮ ಭಾರತದ ಸಂಸ್ಕೃತಿ ಅಂತಾನೆ ಹೆಸರುವಾಸಿ. ಭಾರತದಲ್ಲಿ ಏನಾಗತ್ತೆ, ಸಾಂಸ್ಕೃತಿಕ ಆ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಹೆಚ್ಚಿನ ಒತ್ತನ್ನ ನೀಡ ನೀಡ್ತಕ್ಕಂಥದ್ದಾಗಿರ್ಬೋದು. ಸೊ ಅದನ್ನ ಗುರುತಿಸಿ ಮತ್ತೆ ನೈಸರ್ಗಿಕ ವೈವಿಧ್ಯತೆ, ನಮ್ಮ ಬಯೋಡೈವರ್ಸಿಟಿ ಅಂತ ನಾವೇನ್ ಕರಿತೀವಿ, so different animals, different plants, including flora and fauna ಎಲ್ಲದನ್ನು ಸೇರಿಸ್ಕೊಂಡು ಹೆಮ್ಮೆ ಪಡ್ತಕ್ಕಂತಹ ಒಂದು ವಿಷಯ ಅಂತ ಹೇಳಿ ಕರಿತೀವಿ. ಇದೆಲ್ಲದ್ರ ಬಗ್ಗೆ ಏನ್ ಮಾಡತ್ತೆ ಈ ಆ್ಯಪ್ನಲ್ಲಿ ತಿಳ್ಕೊಬೋದಾಗಿರುತ್ತೆ. ಇದನ್ನ ಶಿಕ್ಷಣ ಸಚಿವಾಲಯ ಈ ಪೋರ್ಟಲ್ ಅನ್ನ ಬಿಡುಗಡೆ ಮಾಡುತ್ತೆ, Yuva Sangam. So this is all about Yuva Sangam ಅಂತ ಹೇಳಿ ಕರಿತೀವಿ. Okay, so the next one, one forty eighth question, ರಾಜ್ಯ ಆಹಾರ ಸುರಕ್ಷತಾ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊದಲ ಸ್ಥಾನ ಪಡೆದ ರಾಜ್ಯ ಯಾವುದು? ಸೊ ಆ ರಾಜ್ಯ ಆಹಾರ ಸುರಕ್ಷತಾ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಮೊದಲ ಸ್ಥಾನ ಪಡೆದಂತಹ ರಾಜ್ಯ ಯಾವುದು? ಕೇರಳ ಅಂತ ಹೇಳಿ ಕರಿತೀವಿ. ಸೊ ಆಹಾರ ಸುರಕ್ಷತಾ ಸೂಚ್ಯಂಕ F S S I ಫೆಸಾಯ್ ಅಂತ ಹೇಳಿ ಕರಿತೀವಿ. ಸೊ ಭಾರತೀಯ ಆಹಾರ ಸುರಕ್ಷತೆ ಮತ್ತೆ ಗುಣಮಟ್ಟದ ಪ್ರಾಧಿಕಾರ F S S A I ಬಿಡುಗಡೆ ಮಾಡಿರುವ ರಾಜ್ಯ ಆಹಾರ ಸುರಕ್ಷತಾ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾರತೀಯ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಆಹಾರದ ಸುರಕ್ಷತೆ ಕಾರ್ಯಕ್ಷಮತೆಯನ್ನ ಶ್ರೇಣೀಕರಿಸುತ್ತದೆ. ನಾವು ಯುವ ಸಂಗಮ್ ಪೋರ್ಟಲ್ ಅನ್ನೋ ಬಗ್ಗೆನೂ ಹೇಳಿದಾಗ ನೋಡಿದ್ವಿ, ವಿವಿಧ ರಾಜ್ಯಗಳು ಹಾಗೇನೆ ಕೇಂದ್ರಾಡಳಿತ ಪ್ರದೇಶಗಳು ಅಂತ. So this one also including that point ಅಂತೀವಿ. ಎಲ್ಲ ರಾಜ್ಯಗಳಿಗೆ ಆಗಿರ್ಬೋದು ಹಾಗೆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇರ್ತಕ್ಕಂತಹ ಒಂದು ಆಹಾರದ ಸುರಕ್ಷತೆಯನ್ನ ಏನ್ ಮಾಡತ್ತೆ ಇದು ಹೆಚ್ಚು ಮಾಡೋದಕ್ಕೆ ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದು ಅಂತ ಹೇಳಿ ಕರಿತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೂಚ್ಯಂಕದಲ್ಲಿ ಅಗ್ರ ಸ್ಥಾನದಲ್ಲಿರ್ತಕ್ಕಂಥ ಮೂರು ರಾಜ್ಯಗಳು Kerala, Tamil Nadu, Jammu Kashmir. Okay, once again I repeat this one, Kerala, Tamil Nadu ಮತ್ತೆ ಜೆ ಕೆ ಜಮ್ಮು ಕಾಶ್ಮೀರ್. ಕೇರಳ ಸತತವಾಗಿ ಎರಡನೇ ವರ್ಷಕ್ಕೆ ಮೊದಲ ಸ್ಥಾನದಲ್ಲಿದೆ. ಸೊ ಸತತವಾಗಿ ಈ ಒಂದು ಫೆಸಾಯಿ ಆಹಾರ ಸುರಕ್ಷತಾ ಸೂಚ್ಯಂಕದಲ್ಲಿ ಮೊದಲ ಸ್ಥಾನದಲ್ಲಿ ಕೇರಳ ಎಗೈನ್ ಎರಡನೇ ಸ್ಥಾನ ಎರಡನೇ ಸಲ ಬಂದಿದೆ ಮೊದಲ ಸ್ಥಾನದಲ್ಲಿ. So F Y twenty four ಅಲ್ಲಿ ಕೇರಳ ತನ್ನ ತಪಾಸಣೆ ಗುರಿಯನ ಗುರಿಯ ಹಂಡ್ರೆಡ್ ಪರ್ಸೆಂಟ್ಗಿಂತ ಹೆಚ್ಚು ಸಾಧನೆಯನ್ನ ಮಾಡಿದೆ. ಸೊ ಆಹಾರ ಸುರಕ್ಷತಾ ಸೂಚ್ಯಂಕದಲ್ಲಿ ಇದು ಅತಿ ಹೆಚ್ಚಿನ ಕಾರ್ಯಕ್ಷಮತೆಯನ್ನ ಹೊಂದಿದೆ ಅಂತ ಹೇಳ್ಬೋದು. ತಮಿಳುನಾಡು ಗಮನಾರ್ಹ ಸಂಖ್ಯೆಯ ಪೂರ್ಣ ಸಮಯದ ಗೊತ್ತುಪಡಿಸಿದ ಆಹಾರ ಸುರಕ್ಷತೆ ಅಧಿಕಾರಗಳನ್ನು ಸಹ ಇದು ತಿಳಿಸ್ಕೊಡತ್ತೆ. ಜಮ್ಮು ಕಾಶ್ಮೀರ ಸೂಚ್ಯಂಕದಲ್ಲಿ ಮೂರನೇ ಸ್ಥಾನದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೂಚ್ಯಂಕದಿಂದ ಇತರ ಪ್ರಮುಖ ಸಂಶೋಧನೆಗಳು ಸಹ ಇದರಲ್ಲಿ ಸೇರಿರುತ್ತೆ. ಸೊ ಒಂದು ಆಹಾರ ಸು ಸುರಕ್ಷತೆ ಅಂತ ಬಂದಾಗ ಈಗ ನಾವೇ day to day life routine ಅಲ್ಲಿ ಬಂದಾಗ ಒಂದು ಬ್ಯಾಲೆನ್ಸ್ಡ್ ಡಯಟ್ ಅಂತ ಹೇಳಿ ಫಾಲೋ ಮಾಡ್ತಾ ಇರ್ತೀವಿ. That means ಇಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಮಾಡು, ಇಷ್ಟೊತ್ತಿಗೆ ಲಂಚ್ ಮಾಡು, ಇಷ್ಟೊತ್ತಿಗೆ ಡಿನ್ನರ್ ಮಾಡು, ಇನ್ ಬಿಟ್ವೀನ್ ಸ್ನ್ಯಾಕ್ಸ್ ತಗೋ, ಅದೆಲ್ಲದನ್ನು ಸಹ ತಿಳ್ಕೊಳೋದಲ್ದೇ ಈ ಎಲ್ಲ ಅಂಶಗಳನ್ನ ಕೇಂದ್ರೀಕರಿಸೋದಲ್ಲದೇನೆ ಯಾವ ರೀತಿಯ ಫುಡ್ ತಗೋಬೇಕು. So what is balanced diet? ಹಾಗಿದ್ರೆ ಪ್ರೋಟೀನ್, ವಿಟಮಿನ್, ಫ್ಯಾಟ್ ಎಲ್ಲದೂ ಇರುತ್ತಾ? ವಿಟಮಿನ್ಸ್ ಎಲ್ಲದರಿಂದ ಸಿಗತ್ತಾ? ಯಾವ ಆಹಾರದಿಂದ ವಿಟಮಿನ್ ಸಿಗತ್ತೆ? ಸೊ ಈ ಆ ಎಲ್ಲ ಅಂಶಗಳನ್ನ ನೆನಪಿನಲ್ಲಿ ಇಟ್ಕೊಂಡಾಗ ಸೊ ನಮ್ಮ ಸಾಧನದಲ್ಲೇ ಈ ವಿಟಮಿನ್ಸ್ ಬಗ್ಗೆ ಆಗಿರ್ಬೋದು, ಜೀವಸತ್ವಗಳು ಅಂತಾನೆ ಇರ್ಬೋದು, ಅಥವಾ ಸೆಲ್ ಬಗ್ಗೆ ಇರ್ಬೋದು. ಸೊ ಅದನ್ನ ಸಪ್ರೇಟ್ ಸಪ್ರೇಟ್ ಆಗಿ ವಿಡಿಯೋವನ್ನ ಮಾಡಿದೀವಿ, ಸೈನ್ಸ್ ಸಬ್ಜೆಕ್ಟ್ ರಿಗಾರ್ಡಿಂಗ್ ರಿಲೇಟೆಡ್ ಆಗಿರ್ತಕ್ಕಂಥದ್ದು. ಸೊ ಅದನ್ನು ಕೂಡ ನೋಡ್ಕೋಬಹುದು, ಈಸಿ ಆಗತ್ತೆ. ಸೊ ಪ್ಲಾಂಟ್ ಹಾರ್ಮೋನ್ಸ್ ಬಗ್ಗೆ ಆಗಿರ್ಬೋದು, ಡಿಫ್ರೆಂಟ್ ಕಾನ್ಸೆಪ್ಟ್ಗಳ ಬಗ್ಗೆ ಚರ್ಚಿಸಲು ಚರ್ಚೆ ಮಾಡಿದೀವಿ. ಸೊ ಅದರಲ್ಲೂ ಕೂಡ ನೀವು ವಾಚ್ ಮಾಡ್ಬೋದು. So this is all about today's class. So next ಯಾವ ಯಾವ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೂಚ್ಯಂಕದಿಂದ ಇತರ ಪ್ರಮುಖ ಸಂಶೋಧನೆಗಳು ಯಾವ ಸಂಶೋಧನೆಯನ್ನ ಮಾಡಿದ್ದಾರೆ ಅಂತ ಹೇಳಿ ತಿಳ್ಕೊಂಡು ನೆಕ್ಸ್ಟ್ ಸಮ್ ಅಪ್ ಮಾಡೋಣ ಕ್ಲಾಸ್ನ. ನಾಗಾಲ್ಯಾಂಡ್ ತನ್ನ ಆಹಾರ ಸುರಕ್ಷತಾ ಪರಿಸರ ವ್ಯವಸ್ಥೆಯನ್ನ ಸುಧಾರಿಸುವಲ್ಲಿ ಪ್ರಗತಿಗಾಗಿ ವಿಶೇಷ ವಿಶೇಷವಾಗಿರ್ತಕ್ಕಂತಹ ಮನ್ನಣೆಯನ್ನ ಪಡೆದುಕೊಂಡಿದೆ. ಗೋವಾ ಅನುಸರಣೆಯಲ್ಲಿ ಕಡಿಮೆ ಸ್ಕೋರ್ ಮಾಡಿದೆ. ಸೊ ಜಾರ್ಖಂಡ್ ಅನುಸರಣೆಯಲ್ಲಿ ಕಡಿಮೆ ಅಂಕ ಗಳಿಸಿದ್ದಾರೆ. ನೆಕ್ಸ್ಟ್ ರಾಜಸ್ಥಾನ ಮಾನವ ಸಂಪನ್ಮೂಲ ಮತ್ತು ಸಾಂಸ್ಥಿಕ ದತ್ತಾಂಶದಲ್ಲಿ ಹೆಚ್ಚಿನ ಅಂಕವನ್ನು ಗಳಿಸ್ಕೊಂಡಿದೆ. ಅಂಡಮಾನ್ ಮತ್ತು ನಿಕೋಬಾರ್ ಹಿಂದಿನ ವರ್ಷಕ್ಕಿಂತ ಎಸ್ ಎಫ್ ಎಸ್ ಐನಲ್ಲಿ ಯಾವುದೇ ಸುಧಾರಣೆಯನ್ನು ತೋರಿಸುವ ಏಕೈಕ ಕೇಂದ್ರಾಡಳಿತ ಪ್ರದೇಶವಾಗಿದೆ. ಸೊ ಇಲ್ಲೂ ಸಹ ಏನಾಗಿದೆ, ಹೆಚ್ಚಿನ ಆಹಾರ ಸುರಕ್ಷತೆಯನ್ನ ತೋರಿಸ್ತಕ್ಕಂತಹ ಒಂದು ಸೂಚ್ಯಂಕ ಅಂತ ಹೇಳಿ ಕರಿಬೋದು. So this is all about one thirty one to one forty ten questions. Let's we begin with another concept, another beautiful concept. Next ನಾವು ಈ ಮುಂದುವರೆದ ಒಂದು ಜಿ ಕೆ ಕ್ಲಾಸಸ್ಸನ್ನು ಪಾರ್ಟ್ ಫಿಫ್ಟೀನ್ ಸಿಕ್ಸ್ಟೀನ್ ಎಷ್ಟಾಗುತ್ತೋ ನೆಕ್ಸ್ಟ್ ಅಪ್ಕಮಿಂಗ್ ಎಕ್ಸಾಮ್ಸ್ ಬರೋವರೆಗೂ ಕೊಡ್ತಾ ಇರ್ತೀವಿ. ಅದರ ಒಂದು ಸದುಪಯೋಗವನ್ನು ಎಲ್ಲರೂ ಬಳಸ್ಕೊಳ್ಳಿ. ಎಲ್ರಿಗೂ ಕೂಡ all the very best. Thank you so much for watching this video.